ಈಗ ಮುಂದುವರೆದ ಭಾಗ. ಆದ ಚೀಲ ಕೇಳಿ ನಾನು ಹೇಳುವುದನ್ನು ಲೆಮೆಕನ ಸಂತತಿಯರೇ, ಆಲಿಸಿ ನನ್ನ ಮಾತನ್ನು. ಹತಮಾಡದೆ ನನಗೆ ಗಾಯಮಾಡಿದವನು ಕೊಂದ ನನ್ನನ್ನು ಹೊಡೆದ ಪ್ರಾಯದವನನ್ನು ಕಾಯಿನನ್ನು ಕೊಂದವನಿಗೆ ಆಗುವುದಾದರೆ ಪ್ರತೀಕಾರ ಏಲ್ಮಡಿ, ಲೆಮೆಕನ್ನು ಕೊಂದವರಿಗೆ ಆಗುವುದು ಪ್ರತೀಕಾರ ಎಪ್ಪತ್ತೇಲ್ಮಡಿ. ಆದಾಮ ಮತ್ತು ಅವಳ ಹೆಂಡತಿಗೆ ಮತ್ತೊಂದು ಗಂಡು ಮಗು ಆಯಿತು. ಆಕೆ ಕಾಯಿನನ್ನು ಕೊಂದುಹಾಕಿದ ಹೇಬಲನಿಗೆ ಬದಲಾಗಿ ದೇವರು ನನಗೆ ಬೇರೆ ಸಂತಾನವನ್ನು ಅನುಗ್ರಹಿಸಿದ್ದಾರೆ ಎಂದುಕೊಂಡರು. ಅವನಿಗೆ ಸೇತ್ ಎಂದು ನಾಮಕರಣ ಮಾಡಿದರು. ತರುವಾಯ ಸೇತನು ಸಹ ಒಂದು ಮಗುವನ್ನು ಪಡೆದು ಅವನಿಗೆ ಎನೋಷ್ ಎಂದು ಹೆಸರಿಟ್ಟನು. ಜನರು ಸರ್ವೇಶ್ವರ ಎಂಬ ಹೆಸರನ್ನು ಆರಾಧಿಸಕ್ಕೆ ಪ್ರಾರಂಭಿಸಿದರು ಆ ಕಾಲದಿಂದಲೇ. ಆದಾಮ ವಂಶದ ಚರಿತ್ರೆ. ಸೃಷ್ಟಿಕಾಲದ ದೇವರು ಮಾನವನನ್ನು ತಮ್ಮ ಹೋಲಿಕೆಯಂತೆಯೇ ಸೃಷ್ಟಿ ಮಾಡಿದವರು. ಅವರನ್ನು ಗಂಡನಾಗಿಯೂ ಹೆಣ್ಣನ್ನಾಗಿಯೂ ಮಾಡಿದರು. ಅದೇ ಅವರು ಆಶೀರ್ವದಿಸಿ ಅವರಿಗೆ ಮನುಷ್ಯರೆಂದು ಹೆಸರಿಟ್ಟರು. ಆದಾಮನು ನೂರ ಮೂವತ್ತು ವರ್ಷಗಳಾದ ರೂಪದಲ್ಲಿ ತನ್ನಂತೆಯೇ ಇದ್ದ ಮಗನನ್ನು ಪಡೆದು ಅವನಿಗೆ ಸೇತನೆಂದು ಹೆಸರಿಟ್ಟನು. ಸೇತನು ಹುಟ್ಟಿದ ಮೇಲೆ ಆದಾಮನು ಎಂಬತ್ತು ವರ್ಷ ಬದುಕಿದನು. ಅವರಿಗೆ ಬೇರೆ ಗಂಡು ಮತ್ತು ಹೆಣ್ಣು ಮಕ್ಕಳು ಇದ್ದರು. ಸತ್ತಾಗ ಅವನಿಗೆ ತೊಂಬತ್ತ ಮೂರು ವರ್ಷ ಆಗಿದ್ದವು. ಸೇತನನು ನೂರ ಐದು ವರ್ಷಗಳಾದಾಗ ಎನೋಷನನ್ನು ಪಡೆದನು. ಎನೋಷನು ಹುಟ್ಟಿದ ಮೇಲೆ ಅವನು ಎಂಟುನೂರು ವರ್ಷ ಬದುಕಿದನು. ಅವನಿಗೆ ಬೇರೆ ಗಂಡು ಮತ್ತು ಹೆಣ್ಣು ಮಕ್ಕಳು ಇದ್ದರು. ಸತ್ತಾಗ ಅವನಿಗೆ ಒಂಬೈನೂರ ಹನ್ನೆರಡು ವರ್ಷಗಳಾಗಿದ್ದವು. ಎನೋಷನು ತೊಂಬತ್ತು ವರ್ಷದವನಾದಾಗ ಕೇನಾನನನ್ನು ಪಡೆದನು. ಕೇನಾನನು ಹುಟ್ಟಿದ ಮೇಲೆ ಎನೋಷನು ಎಂಟುನೂರು ವರ್ಷ ಬದುಕಿದನು. ಅವನಿಗೆ ಬೇರೆ ಗಂಡು ಹೆಣ್ಣು ಮಕ್ಕಳು ಇದ್ದರು. ಸತ್ತಾಗ ಅವನಿಗೆ ಒಟ್ಟು ಒಂಬೈನೂರ ಐದು ವರ್ಷಗಳಾದವು. ಕೇನಾನನು ಎಂಬತ್ತು ವರ್ಷದವನಾದಾಗ ಮಹಲಲೇಲನನ್ನು ಪಡೆದನು. ಮಹಲಲೇಲನು ಹುಟ್ಟಿದ ಮೇಲೆ ಕೇನಾನನು ಎಂಬತ್ತು ನಾಲ್ಕು ಎಂಟುನೂರ ತೊಂಬತ್ತು ವರ್ಷ ಬದುಕಿದನು. ಆತನಿಗೆ ಬೇರೆ ಗಂಡು ಹೆಣ್ಣು ಮಕ್ಕಳಾದರು. ಸತ್ತಾಗ ಅವನಿಗೆ ಒಟ್ಟು ನೂರ ಒಂಬೈನೂರ ಹತ್ತು ವರ್ಷಗಳಾದವು. ಮಹಲಲೇಲನು ಅರವತ್ತು ವರ್ಷವಾದಾಗ ಯೆರೆದನನ್ನು ಪಡೆದನು. ಯೆರೆದನು ಹುಟ್ಟಿದ ಮೇಲೆ ಮಹಲಲೇಲನು ಎಂಟುನೂರ ಮೂವತ್ತು ವರ್ಷ ಬದುಕಿದನು. ಅವರಿಗೆ ಬೇರೆ ಗಂಡು ಹೆಣ್ಣು ಮಕ್ಕಳಾದರು. ಸತ್ತಾಗ ಅವನಿಗೆ ಒಟ್ಟು ಎಂಟುನೂರ ತೊಂಬತ್ತೈದು ವರ್ಷಗಳಾದವು. ಯೆರೆದನು ನೂರ ಅರವತ್ತು ವರ್ಷವಾದಾಗ ಎನೋಕನನ್ನು ಪಡೆದನು. ಎನೋಕನು ಹುಟ್ಟಿದ ಮೇಲೆ ಯೆರೆದನು ಎಂಟುನೂರು ವರ್ಷ ಬದುಕಿ ಸತ್ತಾಗ ಅವನಿಗೆ ಒಟ್ಟು ಒಂಬೈನೂರ ಅರವತ್ತೆರಡು ವರ್ಷಗಳಾದವು. ಎನೋಕನು ಅರವತ್ತೈದು ವರ್ಷದವನಾದಾಗ ಮೆತೂಷೆಲನನ್ನು ಪಡೆದನು. ಮೆತೂಷೆಲನು ಹುಟ್ಟಿದ ಮೇಲೆ ಎನೋಕನು ದೇವರಲ್ಲಿ ಅನ್ಯೋನ್ಯತೆಯಿಂದ ಮುನ್ನೂರು ವರ್ಷ ಬದುಕಿದನು. ಆಮೇಲೆ ಬೇರೆ ಗಂಡು ಹೆಣ್ಣು ಮಕ್ಕಳಾದರು. ಅವನು ಬದುಕಿದ ಕಾಲದಲ್ಲಿ ಮುನ್ನೂರ ಅರವತ್ತೈದು ವರ್ಷಗಳಾದವು. ಹನೋಕ ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಳ್ಳುತ್ತಾ ಇದ್ದಾಗ ದೇವರು ಅವನನ್ನು ಕರೆದುಕೊಂಡ ಕಾರಣ ಕಣ್ಮರೆಯಾದನು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ.